ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಆರನೇ ತರಗತಿಯ ಗಣಿತ ಪ್ರಕಾಶ ಸಂಖ್ಯಾ ಆಟ ಪಾಠದ ಎರಡನೇ ವಿಡಿಯೋ. ಪುಟ ಸಂಖ್ಯೆ ಐವತ್ತ ಎಂಟರಲ್ಲಿ ಬರ್ತಕ್ಕಂಥ ಲೆಕ್ಕಾಚಾರ ಮಾಡಿ ಪ್ರಶ್ನೆಗಳ ಒಂದು ವಿಡಿಯೋ ವಿಶ್ಲೇಷಣೆ ಇದಾಗಿದೆ. ಆ ಪುಟ ಸಂಖ್ಯೆ ಐವತ್ತೆಂಟರಲ್ಲಿ ಬರ್ತಕ್ಕಂಥ ಒಂದು ಪ್ರಶ್ನೆ ತಾವು ಗಮನಿಸ್ತಾ ಇದ್ದೀರಿ. ಎರಡು ಅಂಕಿಯ, ಮೂರು ಅಂಕಿಯ, ನಾಲ್ಕು ಅಂಕಿಯ, ಐದು ಅಂಕಿಯ ಎಷ್ಟು ಸಂಖ್ಯೆಗಳು ಇವೆ ಎಂಬುದನ್ನು ಕಂಡುಹಿಡಿಯಿರಿ. ಒಂದು ಅಂಕಿದ ಅವನೇ ಕೊಟ್ಟಾನೆ ಅಂದ್ರೆ ಒಂದರಿಂದ ಒಂಬತ್ತು. ಎರಡು ಎರಡು ಅಂಕಿಯ ಸಂಖ್ಯೆಗಳು ಅಂದ್ರೆ ಅವು ಹತ್ತರಿಂದ ತೊಂಬತ್ತೊಂಬತ್ತು. ಮೂರು ಅಂಕಿಯ ಸಂಖ್ಯೆಗಳು ಅಂದ್ರೆ ಅವು ನೂರರಿಂದ ಒಂಬೈನೂರ ತೊಂಬತ್ತೊಂಬತ್ತು. ನಾಲ್ಕು ಅಂಕಿಯ ಸಂಖ್ಯೆಗಳು ಯಾವುದು? ಸಾವಿರ. ನೋಡಿ, ನಾಲ್ಕು ಅಂಕಿ ಸಾವಿರದಿಂದ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ನಾಲ್ಕು ಅಂಕಿಯ ಸಂಖ್ಯೆಗಳು. ಸೊ ಇದೇ ರೀತಿ ಐದು ಅಂಕಿಯ ಸಂಖ್ಯೆಗಳು ಅಂದರೆ ಹತ್ತು ಸಾವಿರ, ಹತ್ತು ಸಾವಿರದಿಂದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತ ತೊಂಬತ್ತು ಇವು ಬರ್ತವೆ. ಸೊ ಮೊದಲಿಗೆ ನೀವು ಇಲ್ಲಿ ಬರ್ಕಂತೀರಿ ಹತ್ತರಿಂದ ತೊಂಬತ್ತೊಂಬತ್ತು, ನೂರರಿಂದ ಒಂಬೈನೂರ ತೊಂಬತ್ತೊಂಬತ್ತು, ಸಾವಿರದಿಂದ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಈಗ ಹತ್ತು ಸಾವಿರದಿಂದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಅದು ಐದು ಅಂಕಿ ಸಂಖ್ಯೆಗಳು. ಇವು ಎಷ್ಟು ಅಂಕಿಗಳು ಬರ್ತವೆ ಅನ್ನೋದಕ್ಕೆ ಈಗ ಇಲ್ಲಿ ಹತ್ತರಿಂದ ತೊಂಬತ್ತೊಂಬತ್ತು ಅಂತ ಬಂದಾಗ ನೀವೇನ್ ಮಾಡ್ತೀರಿ, ತೊಂಬತ್ತೊಂಬತ್ತರಿಂದ ಮೈನಸ್ ಹತ್ತನ್ನ ಕಳೀರಿ. ಒಂಬತ್ತರಾಗ ಸೊನ್ನೆ ಕಳೆದ್ರೆ ಒಂಬತ್ತು, ಒಂಬತ್ತರಾಗ ಒಂದು ಕಳೆದ್ರೆ ಎಂಟು, ಎಂಬತ್ತೊಂಬತ್ತು ಬಂತಲ್ವಾ. ಪ್ಲಸ್ ಒಂದು ಆ್ಯಡ್ ಮಾಡ್ರಿ, ಅಲ್ಲಿಗೆ ಎಷ್ಟಾಯ್ತು? ತೊಂಬತ್ತು. ಅಲ್ಲಿಗೆ ಎರಡು ಅಂಕಿ ಸಂಖ್ಯೆಗಳು ಎಷ್ಟು ಬರ್ತವೆ? ತೊಂಬತ್ತು ಬರ್ತವೆ. ಎರಡು ಅಂಕಿಯ ಸಂಖ್ಯೆಗಳು ತೊಂಬತ್ತು. ಅದೇ ರೀತಿ ಮೂರು ಅಂಕಿಯ ಸಂಖ್ಯೆಗಳು ನಮಗೆ ಗೊತ್ತಿದೆ. ಮೂರು ಅಂಕಿಯ ಸಂಖ್ಯೆಗಳು ಯಾವ್ಯಾವು? ನೂರರಿಂದ ಒಂಬೈನೂರ ತೊಂಬತ್ತೊಂಬತ್ತು ಮೂರು ಅಂಕಿ ಸಂಖ್ಯೆಗಳಿಗೆ. ಈ ಒಂಬೈನೂರ ತೊಂಬತ್ತೊಂಬತ್ತರಿಂದ ಮೈನಸ್ ನೂರನ್ನ ಕಳೆದ್ರೆ ಒಂಬತ್ತರ ಸೊನ್ನೆ ಕಳೆದ್ರೆ ಒಂಬತ್ತು, ಒಂಬತ್ತು ಎಂಟು, ಎಂಟುನೂರ ಎಂಟುನೂರ ತೊಂಬತ್ತೊಂಬತ್ತು ಸಂಖ್ಯೆಗಳು ಪ್ಲಸ್ ಒಂದು ಕೂಡ್ರೆ ಎಷ್ಟಾಗುತ್ತೆ? ಒಂಬೈನೂರು. ಸೊ ಮೂರು ಅಂಕಿ ಸಂಖ್ಯೆಗಳು ಎಷ್ಟಾಗ್ತವೆ? ಒಂಬೈನೂರು ಆಗ್ತವೆ. ನಾಲ್ಕು ಅಂಕಿ ಸಂಖ್ಯೆಗಳು ಕೂಡ ಅಷ್ಟೆ, ಸಾವಿರ, ಸಾವಿರದಿಂದ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ನೀವು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಒಂದು ಸಾವಿರವನ್ನು ಕಳೀರಿ, ಒಂಬತ್ತು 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 ಎಂಟು ಪ್ಲಸ್ ಒಂದು, ಎಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಪ್ಲಸ್ ಒಂದು ಅಂದರೆ ಒಂಬತ್ತು ಸಾವಿರ. ಅದೇ ರೀತಿ ಇದು ಕೂಡ ಅಷ್ಟೇ. ಈ ರೀತಿ ಮಾಡ್ಕೊಂತ ಹೋದ್ರೆ ಎಷ್ಟು ಸಂಖ್ಯೆಗಳು ಬರ್ತವೆ ಅಂತಕ್ಕಂಥದ್ದು ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಲೆಕ್ಕಾಚಾರ ಮಾಡಿ. ಇಲ್ಲಿ ನೋಡಿ, ಅಂಕಿ ಮೊತ್ತ, ಅಂಕಿಗಳ ಮೊತ್ತ ಹದಿನಾಲ್ಕು ಬರೋ ರೀತಿಯಲ್ಲಿ ಪ್ರಶ್ನೆ ಏನಿದೆ, ಅಂಕಿಗಳನ್ನು ಕೂಡಿದಾಗ ಮೊತ್ತ ಹದಿನಾಲ್ಕು ಆಗುವ ಇತರ ಸಂಖ್ಯೆಗಳನ್ನು ಬರೆಯಿರಿ. ಅಂಕಿಗಳ ಮೊತ್ತವು ಹದಿನಾಲ್ಕು ಆಗಿರುವ ಅತಿ ಚಿಕ್ಕ ಸಂಖ್ಯೆ ಯಾವುದು? ಅಂಕಿಗಳ ಮೊತ್ತವು ಹದಿನಾಲ್ಕು ಆಗಿರುವ ಐದು ಅಂಕಿ ಅತಿ ದೊಡ್ಡ ಸಂಖ್ಯೆ ಯಾವುದು? ಅದೇ ರೀತಿ ಡಿ ನಲ್ಲೂ ಪ್ರಶ್ನೆಗಳನ್ನು ಕೊಟ್ಟವನು. ಇವುಗಳನ್ನು ಬಿಡಿಸ್ತಕ್ಕಂಥ ಈಗ ಮೊದಲಿಗೆ ಒಂದೇ ನೋಡೋಣ. ಅಂಕಿಗಳನ್ನು ಕೂಡಿದಾಗ ಮೊತ್ತ ಹದಿನಾಲ್ಕು ಆಗುವ ಇತರ ಸಂಖ್ಯೆಗಳನ್ನು ಬರೆಯಿರಿ. ನೋಡಿ, ಈಗ ಪುಟ ಸಂಖ್ಯೆ ಐವತ್ತೆಂಟರ ಲೆಕ್ಕಾಚಾರ ಮಾಡಿ ಅಂಕಿ ಮೊತ್ತ ಹದಿನಾಲ್ಕು. ಎ ಪ್ರಶ್ನೆ ಏನಿದೆ, ಅಂಕಿಗಳನ್ನು ಕೂಡಿದಾಗ ಮೊತ್ತ ಹದಿನಾಲ್ಕು ಆಗುವ ಇತರ ಸಂಖ್ಯೆಗಳನ್ನು ಬರೆಯಿರಿ. ನೀವು ಆರನೇ ತರಗತಿಯ ಗಣಿತ ಪ್ರಕಾಶ ಪುಟ ಸಂಖ್ಯೆ ಐವತ್ತೆಂಟು ಟೆಕ್ಸ್ಟ್ ಬುಕ್ ಅನ್ನು ಓಪನ್ ಮಾಡಿಕೊಂಡು ವಿಡಿಯೋವನ್ನು ನೋಡಬೇಕು. ಈಗ ತಾವು ಗಮನಿಸ್ತಿದ್ರೆ ಅಂಕಿಗಳ ಮೊತ್ತ ಹದಿನಾಲ್ಕು ಆಗಿರುವ ಕೆಲವು ಉದಾಹರಣೆಗಳು ಯಾವಂದ್ರೆ ಅರವತ್ತೆಂಟು ಅಂದ್ರೆ ಆರು ಪ್ಲಸ್ ಎಂಟು ಎಷ್ಟಾಗುತ್ತೆ? ಹದಿನಾಲ್ಕು ಆಗುತ್ತೆ. ಸರಿನಾ? ನೂರ ಎಪ್ಪತ್ತಾರು, ನೂರ ಎಪ್ಪತ್ತಾರನ್ನು ನೀವು ನೋಡಿ, ಒಂದು ಪ್ಲಸ್ ಏಳು ಪ್ಲಸ್ ಆರು, ಏಳು ಆರು ಹದಿಮೂರು, ಹದಿಮೂರು ಒಂದು ಹದಿನಾಲ್ಕು. ಅದೇ ರೀತಿ ಐನೂರ ನಲವತ್ತೈದು, ಐದು ಪ್ಲಸ್ ನಾಲ್ಕು ಪ್ಲಸ್ ಐದು, ಐದು ನಾಲ್ಕು ಒಂಬತ್ತು, ಒಂಬತ್ತು ಐದು ಹದಿನಾಲ್ಕು. ಇವು ಉದಾಹರಣೆಗಳು. ಅದೇ ರೀತಿ ತಾವು ನೋಡಿ ಕೆಳಗಡೆ ಒಂದಷ್ಟು ಸಂಖ್ಯೆಗಳನ್ನು ಕೊಡಲಾಗಿದೆ. ಎರಡು ಅಂಕಿಯ ಸಂಖ್ಯೆಗಳನ್ನು ಐವತ್ತೊಂಬತ್ತನ ಐ ಐದು ಪ್ಲಸ್ ಒಂಬತ್ತು ಹದಿನಾಲ್ಕು ಆಗುತ್ತೆ, ಅರವತ್ತೆಂಟು ಆರು ಪ್ಲಸ್ ಎಂಟು ಹದಿನಾಲ್ಕು ಆಗುತ್ತೆ, ಎಪ್ಪತ್ತೇಳು ಏಳು ಪ್ಲಸ್ ಏಳು ಹದಿನಾಲ್ಕು ಆಗುತ್ತೆ, ಎಂಬತ್ತಾರು ಎಂಟು ಪ್ಲಸ್ ಆರು ಹದಿನಾಲ್ಕು, ತೊಂಬತ್ತೈದು ಒಂಬತ್ತು ಪ್ಲಸ್ ಐದು ಹದಿನಾಲ್ಕು. ಇನ್ನು ಇದು ಎರಡು ಅಂಕಿ ಸಂಖ್ಯೆಗಳಾಯ್ತು. ಇಲ್ಲಿ ಮೂರು ಅಂಕಿ ಸಂಖ್ಯೆ ನೂರ ನಲವತ್ತೊಂಬತ್ತು, ಒಂದು ಪ್ಲಸ್ ನಾಲ್ಕು ಪ್ಲಸ್ ಒಂಬತ್ತು, ಒಂಬತ್ತು ಪ್ಲಸ್ ಒಂದು ಹತ್ತು, ಹತ್ತು ನಾಲ್ಕು ಹದಿನಾಲ್ಕು, ಇನ್ನೂರ ಮೂವತ್ತೊಂಬತ್ತು, ಎರಡು ಪ್ಲಸ್ ಮೂರು ಪ್ಲಸ್ ಒಂಬತ್ತು, ಒಂಬತ್ತು ಮೂರು ಹನ್ನೆರಡು, ಹನ್ನೆರಡು ಪ್ಲಸ್ ಎರಡು ಹದಿನಾಲ್ಕು ಆಗುತ್ತೆ. ಮುನ್ನೂರ ಎಂಬತ್ಮೂರು, ಮೂರು ಪ್ಲಸ್ ಎಂಟು ಹನ್ನೊಂದು, ಹನ್ನೊಂದು ಪ್ಲಸ್ ಮೂರು ಹದಿನಾಲ್ಕು. ನಾಲ್ಕು ಅಂಕಿ ಸಂಖ್ಯೆ ಒಂದು ಉದಾಹರಣೆ ಕೊಡಲಾಗಿದೆ, ಸಾವಿರದ ನಲವತ್ತೊಂಬತ್ತು, ಒಂದು ಪ್ಲಸ್ ಸೊನ್ನೆ ಒಂದು ಪ್ಲಸ್ ನಾಲ್ಕು ಐದು, ಐದು ಪ್ಲಸ್ ಒಂಬತ್ತು ಹದಿನಾಲ್ಕು. ಇದು ಪ್ರಶ್ನೆ ಎಗೆ ಸಂಬಂಧಪಟ್ಟಂತೆ. ನೆಕ್ಸ್ಟ್, ಅಂಕಿಗಳ ಮೊತ್ತವು ಹದಿನಾಲ್ಕು ಆಗಿರೋ ಅತಿ ಚಿಕ್ಕ ಸಂಖ್ಯೆ ಯಾವುದು? ಅಂಕಿಗಳ ಮೊತ್ತ ಹದಿನಾಲ್ಕು ಆಗಿರುವ ಅತಿ ಚಿಕ್ಕ ಸಂಖ್ಯೆ ಯಾವುದು? ನೋಡಿ, ತಾವು ಗಮನಿಸ್ತಾ ಇದ್ರಿ, ಅಂಕಿಗಳ ಮೊತ್ತ ಹದಿನಾಲ್ಕು ಆಗಿರುವ ಅತಿ ಚಿಕ್ಕ ಸಂಖ್ಯೆ ಐವತ್ತ ಒಂಬತ್ತು. ಇದು ಎರಡು ಅಂಕಿಯ ಸಂಖ್ಯೆ ಆಗಿದೆ. ಅಂದ್ರೆ ಅಂಕಿಗಳ ಮೊತ್ತ ಹದಿನಾಲ್ಕು ಆಗಿರೋ ರೀತಿ ಇದಕ್ಕಿಂತ ಚಿಕ್ಕ ಸಂಖ್ಯೆಯನ್ನ ಬರಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಆ ಥರ ಯಾವ್ದಾದ್ರು ನಿಮಗೆ ಸಿಕ್ಕಿದ್ರೆ ನೀವು ಅದನ್ನ ಕಾಮೆಂಟ್ ಮಾಡಬಹುದು. ಹಾಗಾಗಿ ಐವತ್ತೊಂಬತ್ತು, ಐದು ಪ್ಲಸ್ ಒಂಬತ್ತು ಹದಿನಾಲ್ಕು ಆಗುತ್ತೆ. ನೀವು ಇನ್ಯಾವುದೇ ಸಂಖ್ಯೆಯನ್ನ ನೀವು ಟ್ರೈ ಮಾಡಿ ನೋಡಿ, ಇದಕ್ಕಿಂತ ಚಿಕ್ಕ ಸಂಖ್ಯೆ ಐವತ್ತೊಂಬತ್ತಕ್ಕಿಂತ ಚಿಕ್ಕ ಸಂಖ್ಯೆ ಯಾವುದು ಕೂಡ ಬರೋದಿಲ್ಲ. ಇನ್ನು ಸಿ, ಅಂಕಿಗಳ ಮೊತ್ತವು ಹದಿನಾಲ್ಕು ಆಗಿರುವ ಐದು ಅಂಕಿಯ ಅತಿ ದೊಡ್ಡ ಸಂಖ್ಯೆ ಯಾವುದು? ಅಂಕಿಗಳ ಮೊತ್ತ ಹದಿನಾಲ್ಕು ಆಗಿರುವ ಐದು ಅಂಕಿಯ ಅತಿ ದೊಡ್ಡ ಸಂಖ್ಯೆ ಯಾವುದು?
ಅತಿ ದೊಡ್ಡ ಐದು ಅಂಕಿಯ ಸಂಖ್ಯೆಯನ್ನು ರಚಿಸಲು ದೊಡ್ಡ ಅಂಕಿಗಳನ್ನು ಮೊದಲು ಬರೆಯಬೇಕು ಮತ್ತು ನಂತರ ಸಣ್ಣ ಅಂಕಿಗಳನ್ನು ಬಳಸಬೇಕು. ಯಾಕಂದ್ರೆ ಅತಿ ದೊಡ್ಡ ಸಂಖ್ಯೆಯನ್ನು ಕೇಳಿರೋದ್ರಿಂದ ದೊಡ್ಡ ಸಂಖ್ಯೆ ಯಾವುದು? ಒಂಬತ್ತು. ಸೊ ಒಂಬತ್ತನ್ನು ಮೊದಲು ಬರ್ಕೊಂತ ಹೋಗ್ಬೇಕು. ನೀವು ಅದನ್ನು ಟ್ರೈ ಮಾಡ್ತಾ ಹೋಗ್ಬೇಕು. ಮೊದಲು ಡೈರೆಕ್ಟ್ ಒಂಬತ್ತು, ಒಂಬತ್ತಕ್ಕೆ ಒಂದು ಕೂಡಿದ್ರೆ ಹತ್ತಾಗುತ್ತೆ, ಇಲ್ಲ ಆಗಲ್ಲ. ಒಂಬತ್ತಕ್ಕೆ ಎರಡು ಕೂಡಿದ್ರೆ ಹನ್ನೊಂದಾಗುತ್ತೆ, ಒಂಬತ್ತಕ್ಕೆ ಮೂರು ಕೂಡಿದ್ರೆ ಹನ್ನೆರಡು ಆಗುತ್ತೆ, ಒಂಬತ್ತಕ್ಕೆ ನಾಲ್ಕು ಕೂಡಿದ್ರೆ ಹದಿಮೂರು ಆಗುತ್ತೆ, ಒಂಬತ್ತಕ್ಕೆ ಐದು ಕೂಡಿದ್ರೆ ಹದಿನಾಲ್ಕು ಆಗುತ್ತೆ. ಈ ರೀತಿ ಟ್ರೈ ಮಾಡ್ತಾ ಹೋದಾಗ ಅಂಕಿಗಳ ಮೊತ್ತ ಹದಿನಾಲ್ಕು ಆಗಲು ತಾವು ಗಮನಿಸ್ತಾ ಇದ್ದೀರಿ ತೊಂಬತ್ತ ಐದು ಸಾವಿರ. ಯಾಕೆಂದ್ರೆ ಅವನು ಸ್ಪೆಸಿಫಿಕ್ ಆಗಿ ಹೇಳಿದ್ದಾನೆ ಐದು ಅಂಕಿಯ ಸಂಖ್ಯೆ ಅಂತ ಹೇಳಿ. ಹಾಗಾಗಿ ನಾವು ಐದು ಅಂಕಿ, ಆರು ಅಂಕಿ, ಏಳು ಅಂಕಿ ಈ ಥರ ಸ್ಪೆಸಿಫಿಕ್ ಆಗಿ ಕೇಳಿದಾಗ ಬರಲಿಕ್ಕೆ ಸಾಧ್ಯ ಆಗುತ್ತೆ. ತೊಂಬತ್ತ ಐದು ಸಾವಿರ ಐದು ಅಂಕಿಯ ಮೊತ್ತ. ಏಕೆಂದ್ರೆ ಮೊತ್ತ ಹದಿನಾಲ್ಕು ಆಗೋ ರೀತಿಯಲ್ಲಿ ಐದು ಅಂಕಿ ಅತಿ ದೊಡ್ಡ ಸಂಖ್ಯೆ ಯಾವುದಪ್ಪ ಅಂದ್ರೆ ತೊಂಬತ್ತ ಐದು ಸಾವಿರ ಆಗುತ್ತೆ. ನೋಡಿ, ತೊಂಬ ಒಂಬತ್ತು ಪ್ಲಸ್ ಐದು ಹದಿನಾಲ್ಕು, ಹದಿನಾಲ್ಕು ಸೊನ್ನೆ ಸೇರಿದ್ರೆ ಹದಿನಾಲ್ಕು, ಹದಿನಾಲ್ಕು ಹದಿನಾಲ್ಕು ಆಗತ್ತೆ. ಆದ್ದರಿಂದ ಐದು ಅಂಕಿ ಅತಿ ದೊಡ್ಡ ಸಂಖ್ಯೆ ತೊಂಬತ್ತ ಐದು ಸಾವಿರ ಆಗತ್ತೆ. ನೆಕ್ಸ್ಟ್ ಡಿ, ಅಂಕಿಗಳ ಮೊತ್ತವು ಹದಿನಾಲ್ಕು ಆಗಿರುವಂತೆ ನೀವು ರಚಿಸಬಹುದಾದ ಅತಿ ದೊಡ್ಡ ಸಂಖ್ಯೆ ಯಾವುದು? ಅದಕ್ಕಿಂತ ದೊಡ್ಡದಾದ ಸಂಖ್ಯೆಯನ್ನು ರಚಿಸಬಲ್ಲಿರಾ? ಪ್ರಶ್ನೆ. ಅಂಕಿಗಳ ಮೊತ್ತವು ಹದಿನಾಲ್ಕು ಆಗಿರುವಂತೆ ನೀವು ರಚಿಸಬಹುದಾದ ಅತಿ ದೊಡ್ಡ ಸಂಖ್ಯೆ ಯಾವುದು? ಅದಕ್ಕಿಂತ ದೊಡ್ಡದಾದ ಸಂಖ್ಯೆಯನ್ನು ರಚಿಸಬಲ್ಲಿರಾ? ನೋಡಿ, ಇಲ್ಲಿ ಒಂದು ನೀವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದೇನು, ಅಂಕಿಗಳ ಮೊತ್ತ ಹದಿನಾಲ್ಕು ಆಗಿರುವಂತೆ ನೀವು ರಚಿಸಬಹುದಾದ ಅತಿ ದೊಡ್ಡ ಸಂಖ್ಯೆ. ಆದ್ರೆ ಎಷ್ಟು ಅಂಕಿಯ ಸಂಖ್ಯೆ ಅಂತ ಅವನು ಕೇಳಿಲ್ಲ, ಎಷ್ಟು ಅಂಕಿಯ ಸಂಖ್ಯೆ ಅಂತ ಕೇಳಿಲ್ಲ. ಹಾಗಾಗಿ ಯಾವುದೇ ದೊಡ್ಡ ಸಂಖ್ಯೆಯನ್ನು ರಚಿಸಲು ಸಾಧ್ಯವಿದೆ. ಅಫ್ಕೋರ್ಸ್ ಅತ್ಯಂತ ದೊಡ್ಡ ಸಂಖ್ಯೆಯನ್ನು ರಚಿಸಲಿಕ್ಕೆ ಸಾಧ್ಯ ಇದೆ. ನೀವು ಅದು ಎಷ್ಟು ಅಂಕಿದಾಗಿರ್ಬೋದು, ಯಾವುದೇ ಮೊತ್ತ ಬರೋ ರೀತಿಯಲ್ಲಿ ಇರ್ಬೋದು, ಅತಿ ದೊಡ್ಡ ಸಂಖ್ಯೆಯನ್ನು ರಚಿಸಲಿಕ್ಕೆ ಸಾಧ್ಯ ಇದೆ. ಆದರೆ ಅಂಕಿಗಳ ಮೊತ್ತ ಹದಿನಾಲ್ಕು ಆಗಿರುವಂಥ ಅತಿ ದೊಡ್ಡ ಸಂಖ್ಯೆಯನ್ನು ರಚಿಸಲು ಅತಿ ಕಡಿಮೆ ಸಂಖ್ಯೆಯ ಅಂಕಿಗಳನ್ನು ಬಳಸಬೇಕು. ಆದರೆ ಇಲ್ಲಿ ಅಂಕಿಗಳ ಮೊತ್ತ ಹದಿನಾಲ್ಕು ಆಗಿರುವ ಅತಿ ದೊಡ್ಡ ಸಂಖ್ಯೆಯನ್ನು ರಚಿಸಲು ಸಾಧ್ಯವಿಲ್ಲ. ಏಕೆಂದರೆ ಸಂಖ್ಯೆಗಳ ಅಂಕಿಗಳನ್ನು ಸೇರಿಸುತ್ತಾ ಹೋದರೆ ಅದು ಹೆಚ್ಚುತ್ತಾ ಹೋಗುತ್ತದೆ. ಆದರೂ ಪ್ರಶ್ನೆ ನಿರ್ದಿಷ್ಟ ಅಂಕಿಯ ಸಂಖ್ಯೆಗಳನ್ನು ಕೇಳಲಾದ್ದರಿಂದ ನಾವು ಹೆಚ್ಚು ಸಂಖ್ಯೆಯ ಅಂಕಿಗಳನ್ನು ಬಳಸಿಕೊಂಡು ಅತಿ ದೊಡ್ಡ ಸಂಖ್ಯೆಯನ್ನು ರಚಿಸಲು ಸಾಧ್ಯವಿಲ್ಲ. ಫಾರ್ ಎಕ್ಸಾಂಪಲ್, ಈಗ ನಾವೇನು ಮಾಡ್ದು, ತೊಂಬತ್ತ ಐದು ಸಾವಿರ ಅಂತ ಮಾಡಿದ್ವಿ. ಯಾಕೆ? ಇದು ಅತ್ಯಂತ ದೊಡ್ಡ ಸಂಖ್ಯೆ ಯಾವುದು? ಐದು ಅಂಕಿ ಸಂಖ್ಯೆಗಳಲ್ಲಿ. ಅವನು ಸ್ಪೆಸಿಫಿಕ್ ಇಷ್ಟು ಅಂಕಿಯ ಸಂಖ್ಯೆಗಳು ಅಂತ ಕೇಳಿದಾಗ ನಾವು ರಚಿಸ್ಲಿಕ್ಕೆ ಸಾಧ್ಯ ಇದೆ. ಈಗ ನಾನು ತೊಂಬತ್ತ ಐದು ಸಾವಿರ ಇದ್ದದ್ದು ನಾನು ಏನು ಮಾಡ್ತೀನಿ, ಇನ್ನೊಂದು ಸೊನ್ನೆ ಹಾಕ್ತೀನಿ. ಆಗೇನಾಗುತ್ತೆ, ಒಂಬತ್ತು ಲಕ್ಷದ ಐವತ್ತು ಸಾವಿರ ಆಗುತ್ತೆ. ಇನ್ನೊಂದು ಹಾಕ್ತೀನಿ, ಮತ್ತೊಂದು ಹಾಕ್ತೀನಿ, ಮತ್ತೊಂದು ಹಾಕ್ತೀನಿ. ಹಾಗಾಗಿ ಸ್ಪೆಸಿಫಿಕ್ ಆಗಿ ಹದಿನಾಲ್ಕು ಮತ್ತು ಹದಿನಾಲ್ಕು ಬರತಕ್ಕಂಥ ಅತ್ಯಂತ ದೊಡ್ಡ ಸಂಖ್ಯೆ ಇದೆಯಾ ಅಂತ ಸ್ಪೆಸಿಫಿಕ್ ಆಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವನು ಕೇಳಬೇಕಾಗಿ ಏನ ಐದು ಅಂಕಿ ಸಂಖ್ಯೆ ಅಥವಾ ಆರು ಅಂಕಿ ಸಂಖ್ಯೆ ಅಥವಾ ಏಳು ಅಂಕಿ ಸಂಖ್ಯೆ ಅಥವಾ ಎಂಟು ಅಂಕಿ ಸಂಖ್ಯೆ, ಈ ಥರ ಸ್ಪೆಸಿಫಿಕ್ ಆಗಿ ಕೇಳಿದಾಗ ಇದೇ ಇದರ ಅತ್ಯಂತ ದೊಡ್ಡ ಸಂಖ್ಯೆ ಅಂತ ಹೇಳಲಿಕ್ಕೆ ಸಾಧ್ಯ ಇದೆ. ಆದ್ರೆ ಮತ್ತೆ ಹದಿನಾಲ್ಕು ಬರುವಂತೆ ಅತ್ಯಂತ ದೊಡ್ಡ ಸಂಖ್ಯೆ ರಚಿಸಿ ಅಂತ ಅಂದಾಗ ಇಂಥದೇ ಅಂತ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ನೋಡಿ, ನೆಕ್ಸ್ಟ್ ಎರಡನೇ ಪ್ರಶ್ನೆ, ನಲವತ್ತರಿಂದ ಎಪ್ಪತ್ತರವರೆಗಿನ ಎಲ್ಲಾ ಸಂಖ್ಯೆಗಳ ಮೊತ್ತವನ್ನು ಕಂಡು ಹಿಡಿಯಿರಿ. ಜೊತೆಗೆ ನೀವು ಗಮನಿಸಿದ ಅಂಶಗಳನ್ನು ತರಗತಿಯಲ್ಲಿ ಹಂಚಿಕೊಳ್ಳಿ. ನಲವತ್ತರಿಂದ ಎಪ್ಪತ್ತರವರೆಗೆ ಅಂದ್ರೆ ಈಗ ನಲವತ್ತರಿಂದ ನಲವತ್ತೊಂಬತ್ತು ಅಂದ್ರೆ ತಾವು ಗಮನಿಸ್ತಾ ಇದ್ರಿ, ನಲವತ್ತು, ನಲವತ್ತನ್ನ ನಾಲ್ಕು ಪ್ಲಸ್ ಸೊನ್ನೆ ನಾಲ್ಕು ಬಂತು, ನಲವತ್ತೊಂದು ನಾಲ್ಕು ಪ್ಲಸ್ ಒಂದು ಐದು ಬಂತು. ಇದೇ ರೀತಿ ನಲವತ್ತೆರಡು ನಾಲ್ಕು ಪ್ಲಸ್ ಎರಡು ಆರು, ನಾಲ್ಕು ಪ್ಲಸ್ ಮೂರು ಏಳು, ನಾಲ್ಕು ಪ್ಲಸ್ ನಾಲ್ಕು ಎಂಟು, ನಾಲ್ಕು ಪ್ಲಸ್ ಐದು ಒಂಬತ್ತು, ನಾಲ್ಕು ಪ್ಲಸ್ ಆರು ಹತ್ತು, ನಾಲ್ಕು ಪ್ಲಸ್ ಹನ್ನ ಏಳು ಹನ್ನೊಂದು, ನಾಲ್ಕು ಪ್ಲಸ್ ಎಂಟು ಹನ್ನೆರಡು, ನಾಲ್ಕು ಪ್ಲಸ್ ಒಂಬತ್ತು ಹದಿಮೂರು. ಅದೇ ರೀತಿ ನಲವತ್ತೊಂಬತ್ತು ಆದಮೇಲೆ ಐವತ್ತು, ಐವತ್ತರಿಂದ ಐವತ್ತೊಂಬತ್ತರವರೆಗೆ ನೋಡಿ. ಈಗ ಇಲ್ಲೇನಾಯ್ತು, ನಲವತ್ತರಿಂದ ನಲವತ್ತೊಂಬತ್ತು ಬಂದಾಗ ಏನಾಗ್ತಾ ಇದೆ ನೋಡಿ, ಈ ಮೊದಲ ಸಂಖ್ಯೆ ನಾಲ್ಕರಿಂದ ಶುರುವಾಗಿ ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಎಣಿಕೆಯ ಸಂಖ್ಯೆಗಳು ಬರ್ತಾ ಇದೆ. ಈ ರೀತಿಯ ಒಂದೊಂದೇ ಸಂಖ್ಯೆ ಆ್ಯಡ್ ಆಗ್ತಾ ಹೋಗ್ತಾ ಇದೆ. ಇದು ಒಂದು ಪ್ಯಾಟರ್ನ್, ಇದು ಕೂಡ ಒಂದು ವಿನ್ಯಾಸ. ಅದೇ ರೀತಿ ಐವತ್ತರಿಂದ ಐವತ್ತೊಂಬತ್ತು ಬಂದಾಗ ನಾವು ಪ್ರಾರಂಭದ ಸಂಖ್ಯೆ ಐದರಿಂದ ಶುರುವಾಗುತ್ತೆ. ಐದರಿಂದ ಐದು ಒಂದು ಆರು, ಆರು ಒಂದು ಏಳು, ಎಂಟು ಒಂಬತ್ತು, ಇದೇ ಐದು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು, ಈ ರೀತಿ ಕಂಟಿನ್ಯೂ ಆಗ್ತಾ ಇದೆ. ಅಂದ್ರೆ ಒಂದೊಂದು ಸಂಖ್ಯೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ಯಾವ ಸಂಖ್ಯೆಯಿಂದ ನಾವು ಶುರು ಮಾಡ್ತೀವೋ ಅಲ್ಲಿಂದ ಒಂದು ಸಂಖ್ಯೆ ಅಂದ್ರೆ ಐವತ್ತು, ಐವತ್ತರಿಂದ ಶುರು ಮಾಡಿದಾಗ ಐದು ಐದು ಆರು ಏಳು ಎಂಟು, ಅರವತ್ತರಿಂದ ಅರವತ್ತೊಂಬತ್ತು ಅಂದಾಗ ನೋಡಿ ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು. ಈ ಇಲ್ಲಿ ಕೂಡ ಒಂದು ವಿನ್ಯಾಸವನ್ನು ನಾವು ಗಮನಿಸ್ತಾ ಇದ್ದೀವಿ, ಒಂದು ವಿನ್ಯಾಸವನ್ನ ಗಮನಿಸ್ತಾ ಇದೀವಿ. ನೋಡಿ, ಇಲ್ಲಿ ಹದಿಮೂರು ಕೆಂಡಾಗುತ್ತೆ, ನಲವತ್ತರಿಂದ ನಲವತ್ತೊಂಬತ್ತು ಹದಿಮೂರು ಕೆಂಡಾಗುತ್ತೆ, ಐವತ್ತರಿಂದ ಐವತ್ತೊಂಬತ್ತು ಹದಿನಾಲ್ಕು ಕೆಂಡಾಗುತ್ತೆ, ಅರವತ್ತರಿಂದ ಅರವತ್ತೊಂಬತ್ತು ಏನಾಗುತ್ತೆ ಹದಿನೈದು ಕೆಂಡಾಗುತ್ತೆ. ಇದೇ ರೀತಿ ಕಂಟಿನ್ಯೂ. ಇಲ್ಲಿ ಕೂಡ ಒಂದು ವಿನ್ಯಾಸವನ್ನು ನಾವು ಗಮನಿಸಬಹುದಾಗಿದೆ. ನೆಕ್ಸ್ಟು ಲಾಸ್ಟ್ ಪ್ರಶ್ನೆ ಏನಿದೆ ಈ ಪುಟದಲ್ಲಿ, ಕ್ರಮಾನುಗತ ಅಂಕಿಗಳನ್ನು ಹೊಂದಿರುವ ಮೂರು ಅಂಕಿಯ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಕ್ರಮಾನುಗತ ಆ ಅಂಕಿಗಳನ್ನು ಹೊಂದಿರುವ ಮೂರು ಅಂಕಿಯ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಉದಾಹರಣೆಗೆ ಮುನ್ನೂರ ನಲವತ್ತೈದು ಅಂತ ಅವನು ಕೊಟ್ಟಿದ್ದಾನೆ. ನೀವು ಒಂದು ವಿನ್ಯಾಸವನ್ನು ಗಮನಿಸಿದಿರಾ, ಈ ವಿನ್ಯಾಸವು ಹೀಗೆ ಮುಂದುವರಿತಿದೆ ಅಂತೇಳಿ. ಈಗ ಕ್ರಮಾನುಗತ ಸಂಖ್ಯೆಗಳನ್ನು ಬಳಸ್ತಾ ಹೋಗ್ಬೇಕು. ನೋಡಿ, ಇಲ್ಲಿ ಕ್ರಮಾನುಗತ ಮೂರು ಅಂಕಿಯ ಸಂಖ್ಯೆಗಳು ನೋಡಿ, ನೂರ ಇಪ್ಪತ್ತ್ಮೂರು ಕ್ರಮಾನುಗತದ್ದು, ಇನ್ನೂರ ಮೂವತ್ತ್ನಾಲ್ಕು. ನಾವು ಎರಡರಿಂದ ನೋಡಿ ನೂರ ಇಪ್ಪತ್ತ್ಮೂರು ಅಂತ ಬರೆದ ಮೇಲೆ ಇಲ್ಲಿ ಎರಡರಿಂದ ಶುರು ಮಾಡ್ತೀವಿ, ಎರಡು ಮೂರು ನಾಲ್ಕು. ನಾನು ನೆಕ್ಸ್ಟ್ ಮೂರರಿಂದ ಶುರು ಮಾಡ್ತೀನಿ. ಮೂರು ನಾಲ್ಕು ಐದು, ನಾಲ್ಕರಿಂದ ಶುರು ಮಾಡ್ತೀನಿ. ನಾಲ್ಕು ಐದು ಆರು, ಐದು ಆರು ಏಳು, ಆರು ಏಳು ಎಂಟು, ಏಳು ಎಂಟು ಒಂಬತ್ತು. ಈ ರೀತಿ ಇದನ್ನು ಕ್ರಮಾನುಗತ ಸಂಖ್ಯೆಗಳು ಅಂತೇಳಿ ಕರಿತೀವಿ. ಏಳು ಎಂಟು ಒಂಬತ್ತು ಈ ರೀತಿ. ಇವುಗಳನ್ನು ಮೊತ್ತವನ್ನು ಕಂಡುಹಿಡಿಯಿರಿ. ಈ ಕ್ರಮಾನುಗತ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂದಾಗ ನೂರ ಇಪ್ಪತ್ತ್ಮೂರು ಅಂದರೆ ಒಂದು ಪ್ಲಸ್ ಎರಡು ಮೂರು, ಮೂರು ಪ್ಲಸ್ ಮೂರು ಆರು, ಎರಡು ಮೂರು ಐದು, ಐದು ನಾಲ್ಕು ಒಂಬತ್ತು, ಆರು ಮೂರು ಒಂಬತ್ತು, ಆಮೇಲೆ ಮೂರು ನಾಲ್ಕು ಐದು ಕೂಡಿದಾಗ ಹನ್ನೆರಡು ಬರುತ್ತೆ, ನಾಲ್ಕು ಐದು ಆರು ಕೂಡಿದಾಗ ಹದಿನೈದು ಬರುತ್ತೆ, ಐದು ಆರು ಏಳು ಕೂಡಿದಾಗ ಹದಿನೆಂಟು ಬರುತ್ತೆ. ಇದೇ ರೀತಿ ನೋಡಿ ಮುಂದಿನ ಸಂಖ್ಯೆ ಆರು ಏಳು ಎಂಟು ಇಪ್ಪತ್ತೊಂದು ಬರುತ್ತೆ, ಏಳು ಎಂಟು ಒಂಬತ್ತು ಇಪ್ಪತ್ನಾಲ್ಕು ಬರುತ್ತೆ. ಇಲ್ಲಿ ಏನು ಒಂದು ವಿನ್ಯಾಸ ಪ್ಯಾಟ್ರನ್ ಇದೆ ಅಂತಕ್ಕಂಥದ್ದನ್ನು ತಾವು ಗಮನಿಸಿ. ಆರು ಮೂರು ಒಂಬತ್ತು, ಒಂಬತ್ತಕ್ಕೆ ಮೂರು ಕೂಡಿದ್ರೆ ಹನ್ನೆರಡು, ಹನ್ನೆರಡಕ್ಕೆ ಮೂರು ಕೂಡಿದ್ರೆ ಹದಿನೈದು, ಹದಿನೈದಕ್ಕೆ ಮೂರು ಕೂಡಿದ್ರೆ ಹದಿನೆಂಟು. ಸೊ ನೆಕ್ಸ್ಟ್ ಅದೇ ರೀತಿ ಹದಿನೆಂಟಕ್ಕೆ ಮೂರು ಕೂಡಿದ್ರೆ ಇಪ್ಪತ್ತೊಂದು, ಇಪ್ಪತ್ತೊಂದಕ್ಕೆ ಮೂರು ಕೂಡಿದ್ರೆ ಇಪ್ಪತ್ತ ನಾಲ್ಕು. ಪ್ರತಿ ಕ್ರಮಾನುಗತ ಸಂಖ್ಯೆಗೆ ಅಂಕಿಗಳ ಮೊತ್ತ ಮೂರರಷ್ಟು ಹೆಚ್ಚಾಗ್ತಾ ಹೋಗ್ತಾ ಇದೆ, ಮೂರರಷ್ಟು ಹೆಚ್ಚಾಗ್ತಾ ನೋಡಿ. ಒಂಬತ್ತರಾಗ ಆರು ಕಳೆದ್ರೆ ಮೂರು, ಹನ್ನೆರಡರಾಗ ಒಂಬತ್ತು ಕಳೆದ್ರೆ ಮೂರು, ಹದಿನೈದರಾಗ ಹನ್ನೆರಡು ಕಳೆದ್ರೆ ಮೂರು, ನೆಕ್ಸ್ಟ್ ಹದಿನೆಂಟರಾಗ ಹದಿನೈದು ಕಳೆದ್ರೆ ಮೂರು. ಅಂದರೆ ಪ್ರತಿ ಕ್ರಮಾನುಗತ ಸಂಖ್ಯೆಗೆ ಅಂಕಿಗಳ ಮೊತ್ತ ಮೂರರಷ್ಟು ಹೆಚ್ಚಾಗ್ತಾ ಹೋಗುತ್ತೆ. ಹೌದು, ಇದರ ವಿನ್ಯಾಸ ಇದೇ ರೀತಿ ಮುಂದುವರಿಯುತ್ತದೆ. ಆತ್ಮೀಯರೇ, ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಇದರ ಲಿಂಕನ್ನು ನಿಮ್ಮ ಸ್ನೇಹಿತರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಇದೇ ಥರದ ಸಾಕಷ್ಟು ವಿಡಿಯೋಸ್ಗಳ ನೋಟಿಫಿಕೇಶನ್ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಧನ್ಯವಾದಗಳು.